ಭಾರತವು ಸಂಸ್ಕೃತಿಗಳ ಮತ್ತು ಪರಂಪರೆಯ ಬೀಡು ಎಂದು ಪ್ರಸಿದ್ಧಿ ಪಡೆದಿದೆ. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ 2025. ಅರ್ಜಿ ಯಾವಾಗ ಕರೆಯುತ್ತಾರೆ? ಈ ಅರ್ಜಿ ಹಾಕಲು ಬೇಕಾಗುವ ದಾಖಲಾತಿಗಳು. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯನ್ನು ಭಾರತದ ಆಧುನಿಕ ಗುರುಕುಲವೆಂದು ಕರೆಯುತ್ತಾರೆ. ಏಕೆ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯರೇ, ಇಂತಹ ವಸತಿ ಶಾಲೆಗಳ ಬಗ್ಗೆ ಹೇಳಲು ನಮಗೂ ಸಹ ಹೆಮ್ಮೆ ಇದೆ. Vikas Navodaya Sainik ಕ್ಲಾಸಸ್, ಹಾನಗಲ್. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಭಾರತವು ಸಂಸ್ಕೃತಿಗಳ ಮತ್ತು ಪರಂಪರೆಯ ಬೀಡಾಗಿದೆ. ಇದು ಜಗತ್ತಿಗೆ ಆದರ್ಶವಾಗಲಿ ಎಂಬುವುದು ನಮ್ಮ ಅಭಿಲಾಷೆ ಆಗಿದೆ. ಆತ್ಮೀಯರೇ, ಇಲ್ಲಿ ಒಂದು ಇಂಗ್ಲಿಶಿನ ಗಾದೆ ಮಾತಿದೆ: "India is not just a geography or history, it is a culture." ವಿಶ್ವದ ಭೂಪಟದಲ್ಲಿರುವಂಥ ಒಂದು ನಕ್ಷೆ ಅಲ್ಲ ಆತ್ಮೀಯರೇ, ಇದು ಬುನಾದಿ ಆಗಿದೆ, ಸಂಸ್ಕೃತಿಗಳ ನಾಡಾಗಿದೆ ನಮ್ಮ ಭಾರತವು. ಇದಕ್ಕೆ ನಾವೆಲ್ಲ ಹೆಮ್ಮೆ ಪಡಲೇಬೇಕಾಗುತ್ತದೆ. ಆತ್ಮೀಯರೇ, ನಮ್ಮ ಮಗು ಹೀಗೇ ಇರಬೇಕೆ? ಹಾಗಾದರೆ ಭಾರತದ ಸಂಸ್ಕೃತಿ, ಪರಂಪರೆ ಮತ್ತು ಶಿಷ್ಟಾಚಾರವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವ, ಕಲಿಸುವ ಏಕಮಾತ್ರ ಶಾಲೆ ಅದು ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯಾಗಿದೆ. ಅಳಿಕೆ ಶಾಲೆಯು ಮಂಗಳೂರಿನಿಂದ ಹತ್ತಿರದಲ್ಲಿರುವಂಥ ವಸತಿ ಶಾಲೆಯಾಗಿದೆ. ಇದು CBSE ಪಠ್ಯಕ್ರಮ ಹೊಂದಿರುವ ಬಾಲಕರ ವಸತಿ ಶಾಲೆಯಾಗಿದೆ. ಅಳಿಕೆ ಶಾಲೆಯಲ್ಲಿ 6ನೇ ತರಗತಿ ಮತ್ತು 8ನೇ ತರಗತಿಗಳಿಗೆ ಪ್ರವೇಶವಿರುತ್ತದೆ. ಇದು ಬಾಲಕರಿಗೆ ಮಾತ್ರ. ಶೈಕ್ಷಣಿಕ ಸಾಲು 2024-25ರಲ್ಲಿ 5ನೇ ತರಗತಿ ಮತ್ತು 7ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಇಲ್ಲಿ ಪ್ರವೇಶ ಪರೀಕ್ಷೆ ಇರುತ್ತದೆ. ಅದು ಕ್ರಮವಾಗಿ 6 ಮತ್ತು 8ನೇ ತರಗತಿ ಪ್ರವೇಶಕ್ಕಾಗಿ. ಪ್ರವೇಶ ವಿಧಾನ: ಈ ಶಾಲೆಯ ಅರ್ಜಿಯನ್ನು ಜನವರಿ ಕಡೆ ವಾರ ಅಥವಾ ಫೆಬ್ರವರಿ 1ನೇ ವಾರದಲ್ಲಿ ಕರೆಯುತ್ತಾರೆ. ಪ್ರವೇಶ ವಿಧಾನವು ಪ್ರವೇಶ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಇರುತ್ತದೆ. ಆತ್ಮೀಯರೇ, ಅತಿ ಸಣ್ಣ ಮತ್ತು ಗುರಿ ಇಲ್ಲದ ವಿಷಯಗಳಿಗೆ ಮುನಿಸುವಂಥ ಈ ಯುವ ಪೀಳಿಗೆಗೆ ಸರಿಯಾದ ದಾರಿಯಲ್ಲಿ ತರುವಂಥ ಏಕಮಾತ್ರ ಶಾಲೆ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ವಿಶೇಷ ಕಾರ್ಯಾಗಾರ, ಅದು ವಸತಿ ಸಹಿತ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ. ಆತ್ಮೀಯರೇ, ನಾವು ಒಂದು ತಿಂಗಳದ ಆನ್ಲೈನ್ ತರಗತಿಗಳನ್ನು ಫೆಬ್ರವರಿ 15, 2025ರಿಂದ ಪ್ರಾರಂಭ ಮಾಡುತ್ತೇವೆ. ಇದಲ್ಲದೆ 15 ದಿನಗಳ ವಸತಿ ಸಹಿತ ಕಾರ್ಯಾಗಾರ. ಈ ಕಾರ್ಯಾಗಾರದಲ್ಲಿ ಹಾರ್ಮೋನಿಯಂ, ತಬಲ ಮತ್ತು ಭಜನೆ ಮತ್ತು ಇತರ ಚಟುವಟಿಕೆಗಳನ್ನು ಸಹ ನಾವು ಹೇಳಿಕೊಡುತ್ತೇವೆ. ಈ ಕಾರ್ಯಾಗಾರದಲ್ಲಿ ಹಾರ್ಮೋನಿಯಂ, ತಬಲ ಮತ್ತು ಸಾಯಿ ಭಜನೆ ಮತ್ತು ಇತರ ಸಂಸ್ಕೃತ ಚಟುವಟಿಕೆಗಳೊಂದಿಗೆ ಈ ಶಾಲೆಯ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾಡೆಲ್ ಪೇಪರ್ ಸಹ ಬಿಡಿಸುತ್ತೇವೆ. ಆತ್ಮೀಯರೇ, ಇದು ಯಾರಿಗೆ? ಬಾಲಕರಿಗೆ ಮಾತ್ರ. ಯಾರು ಐದನೇ ತರಗತಿ ಮತ್ತು ಏಳನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ವಿಶೇಷ ಕಾರ್ಯಾಗಾರ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ. ಆತ್ಮೀಯರೇ, ವಿಶೇಷ ಕಾರ್ಯಾಗಾರ ವಸತಿ ಸಹಿತ ನಾವು ಐದನೇ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ಮತ್ತು ಏಳನೇ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಕೆಲವೇ ಸೀಟುಗಳು ಮಾತ್ರ ಈ ವಸತಿ ಸಹಿತ ಮತ್ತು ಆನ್ಲೈನ್ ತರಗತಿಗಳಿಗೆ ಲಭ್ಯ. ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ಪರೀಕ್ಷಾ ಯಾವ ತಿಂಗಳ ಯಾವ ವಾರದಲ್ಲಿ ಇರುತ್ತದೆ? ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಯು ಏಪ್ರಿಲ್ ಎರಡನೇ ಅಥವಾ ಮೂರನೇ ವಾರದಲ್ಲಿ ಇರುತ್ತದೆ. ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ನಿಮ್ಮ ಮಗುವಿನ ಈ ಶಾಲೆಗೆ, ಅಂದರೆ ಅಳಿಕೆ ಶಾಲೆ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇವ್ ಮಾಡಿಕೊಳ್ಳಿ. ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ಒಂದು ಅದು ವಿದ್ಯಾರ್ಥಿಯ ಅರ್ಧವಾರ್ಷಿಕ ಅಥವಾ SA1 ಪರೀಕ್ಷೆಯ ಅಂಕಪಟ್ಟಿಯನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಈಗಲೇ ಅದನ್ನು ಶಾಲೆಯಿಂದ ಪಡೆಯಿರಿ. ಆತ್ಮೀಯರೇ, India is land of culture, ಅಂದರೆ ಅಳಿಕೆ ಶಾಲೆಯಲ್ಲಿ ಭಾರತದ ಸಂಸ್ಕೃತಿ ಮತ್ತು ಪರಂಪರೆ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಮನದಟ್ಟ ಮಾಡಿ ಅದನ್ನು ಅವರಲ್ಲಿ ಅರ್ಥಪೂರ್ಣವಾಗಿ ಅಳವಡಿಸುತ್ತಾರೆ, ಅದು ಕಾರ್ಯರೂಪಕ್ಕೂ ಸಹ ತರುತ್ತಾರೆ. ಎರಡನೆಯದಾಗಿ, ಈ ಶಾಲೆಯ ವಿಶೇಷತೆಯಲ್ಲಿ ಅಳಿಕೆ ಶಾಲೆಯ ಶಿಕ್ಷಕರು ಮತ್ತು ಸಂಸ್ಥೆಯ ಸಂಚಾಲಕರು ಬಹಳ ನಿಷ್ಠೆಯಿಂದ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಆದ್ದರಿಂದ ಇದು ಭಾರತದ ಅತ್ಯುತ್ತಮವಾದಂಥ ವಸತಿ ಶಾಲೆಯಾಗಿದೆ. ಅಳಿಕೆ ಶಾಲೆಯ ವಿಶೇಷತೆಯಲ್ಲಿ ಮೂರನೆಯದು, ಅಳಿಕೆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಷ್ಟಾಚಾರ, ಸಮಯ ಪಾಲನೆ, ಯೋಗಾಸನ, ಸಾಂಸ್ಕೃತಿಕ ಚಟುವಟಿಕೆಗಳು, ಆಟ ಓಟಗಳು ಮತ್ತು ಇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳನ್ನು ನುರಿತ ಮತ್ತು ಅನುಭವಿ ಶಿಕ್ಷಕರಿಂದ ತರಬೇತಿ ನೀಡುತ್ತಾರೆ. ಇದು ಉತ್ತಮವಾದಂಥ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿದೆ. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು. ಇದನ್ನು ಅರ್ಥಪೂರ್ಣವಾಗಿ ಜಾರಿಗೆ ತರುವಂಥ ಶಾಲೆ ಈ ಅಳಿಕೆ ಶಾಲೆಯಾಗಿದೆ. ಇದರ ವಿಶೇಷತೆಯಲ್ಲಿ ನಾಲ್ಕನೆಯದು, ಅಳಿಕೆ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಇಂದು ಅನೇಕ ದೊಡ್ಡ ಹುದ್ದೆಯಲ್ಲಿ ನಾವು ಅವರನ್ನು ಕಾಣಬಹುದು. ಇದಕ್ಕೆ ಇಲ್ಲಿಯ ವಾತಾವರಣ ಮೂಲ ಕಾರಣವಾಗಿದೆ, ಅಂದರೆ ಸಂಸ್ಕೃತಿ. Vikas Navodaya ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ವಸತಿ ಸಹಿತ ತರಬೇತಿ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ನಾಲ್ಕು ಮತ್ತು ಐದನೇ ತರಗತಿ ಬಾಲಕ ಬಾಲಕಿಯರಿಗೆ, ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಒಮ್ಮೆ. ಆತ್ಮೀಯರೇ, ಭೇಟಿ ನೀಡುವ ಮುಂಚೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ.
ಆತ್ಮೀಯರೇ, ಅಳಿಕೆ ಶಾಲೆಯ ವಿಶೇಷತೆಯಲ್ಲಿ ಐದನೆಯದು ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆ ಬಹಳ ಪಾರದರ್ಶಕತೆಯಿಂದ ಕೂಡಿರುತ್ತದೆ. ಅಳಿಕೆ ಶಾಲೆಯ ವಿಶೇಷತೆಯಲ್ಲಿ ನಾವು ಸಹ ಈ ಶಾಲೆಗೆ ಅನೇಕ ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಾ ಬರುತ್ತಿದ್ದೇವೆ. ಅಲ್ಲಿಗೆ ಅನೇಕ ವಿದ್ಯಾರ್ಥಿಗಳು ಆಯ್ಕೆಯಾಗಿ ಇಂದು ದೊಡ್ಡ ಮತ್ತು ಉನ್ನತ ಹುದ್ದೆಯಲ್ಲಿ ಕಾಣುತ್ತಿದ್ದೇವೆ. ಅಳಿಕೆ ಶಾಲೆಯಲ್ಲಿ 12ನೇ ತರಗತಿಯಿಂದ ಅನೇಕ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಸೀಟುಗಳನ್ನು ಉತ್ತಮ ರ್ಯಾಂಕನ್ನು ಪಡೆದು ಆಯ್ಕೆಯಾಗಿರುತ್ತಾರೆ. ಇದು ಈ ಶಿಕ್ಷಕರ ಮತ್ತು ಶ್ರಮ ಮತ್ತು ಫಲಿತಾಂಶ ಇದರಲ್ಲಿ ಆ ಶಾಲೆಯ ಬಗ್ಗೆ ತಿಳಿಯುತ್ತದೆ. ಪ್ರತಿ ವರ್ಷವೂ ಈ ಶಾಲೆಯಿಂದ ಅತ್ಯುತ್ತಮವಾದಂಥ ಫಲಿತಾಂಶವನ್ನು ನಾವು ಕಾಣುತ್ತಾ ಬರುತ್ತಿದ್ದೇವೆ. ಪಾಲಕರೇ, ನಮ್ಮ ಮಗು ಹೀಗೇ ಇರಬೇಕು ಎಂಬುವುದು ನಿಮ್ಮ ಉದ್ದೇಶವಾಗಿದ್ದರೆ ಇದಕ್ಕೆ ಮುಖ್ಯ ವೇದಿಕೆ ಅದು ಅಳಿಕೆ ಶಾಲೆಯಾಗಿದೆ. ಅಳಿಕೆ ಶಾಲೆಯಲ್ಲಿ ದಿನನಿತ್ಯ ಒಂದು ದಿನದ ದಿನಚರಿಯ ಬಗ್ಗೆ ನೋಡಿದರೆ ಅದರ ಶ್ರೇಷ್ಠತೆ ಮತ್ತು ಆಧ್ಯಾತ್ಮಿಕ ಒಲವು ತಿಳಿಯುತ್ತದೆ. ವಿದ್ಯಾರ್ಥಿಗಳಿಗೆ ಭಾರತದ ಆಧ್ಯಾತ್ಮಿಕ ಮತ್ತು ಸಂಸ್ಕೃತಿ ಇದು ಅಭ್ಯಾಸದಲ್ಲಿ ಅತ್ಯಂತ ಏಕಾಗ್ರತೆಯನ್ನು ಮೂಡಿಸಲು ಕಾರಣಭೂತವಾಗುತ್ತದೆ. ಆತ್ಮೀಯರೇ, ನಾವು ಈ ಶಾಲೆಗೆ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಅರ್ಜಿ ಹಾಕಲು ನಮ್ಮ ಮೊಬೈಲ್ ಸಂಖ್ಯೆ 8884811496 ಅನ್ನು ಈಗಲೇ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಸೇವ್ ಮಾಡಿಕೊಳ್ಳಿ. ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳು ಅದು ನಮ್ಮದೇ ಆದ ಆ್ಯಪಿನಲ್ಲಿ ನಾವು ಲೈವ್ ಸೆಕ್ಷನ್ನನ್ನು ತೆಗೆದುಕೊಳ್ಳುತ್ತೇವೆ. ಇಲ್ಲಿ ವೀಕ್ಲಿ ಟೆಸ್ಟ್ ಮತ್ತು ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ ಎಲ್ಲವನ್ನು ಬಿಡಿಸುತ್ತೇವೆ ಮತ್ತು ರಿಕಾರ್ಡೆಡ್ ವಿಡಿಯೋಗಳು ಸಹ ಇರುತ್ತವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಯಾರಿಗೆ 3, 4, 5, 6 ಮತ್ತು ವಿಶೇಷವಾಗಿ 7 ಮತ್ತು 8ಕ್ಕೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.